ಮಾನವ ಮಾನವನ ಕಷ್ಟಗಳಿಗೆ ಸ್ಪಂದಿಸುವಂತಹ ಮೂಲಕ ಮಾನವೀಯತೆಯ ಕೊಂಡಿಯನ್ನ ಎತ್ತಿ ಹಿಡಿಯುವಂತಹ ಕಾರ್ಯವನ್ನ ಪತ್ರಕರ್ತರು ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ತಾಲೂಕಿನ ಪತ್ರಕರ್ತರು ಸಾಮಾಜಿಕ ಬದ್ಧತೆಯೊಂದಿಗೆ ಸೇವಾ ಕಾರ್ಯದಲ್ಲಿ ಭಾಗಿಯಾಗಿರುವುದು ಎಲ್ಲರಿಗೂ ಮಾದರಿ ಎಂದು ಉಳ್ಳಾಲ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಶೀತಲ್ ಅಂಕೂರು ಅಭಿಪ್ರಾಯಪಟ್ಟರು. ಇವರು ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ಹಾಗೂ ಮಂಗಳೂರು ಪತ್ರಕರ್ತರ ಚಾರಣ ಬಳಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಉಳವೇರಿಯಲ್ಲಿ ಗುಡ್ಡ ಕುಸಿತದಿಂದ ಮನೆಗಳನ್ನ ಕಳೆದುಕೊಂಡು ಸಂತ್ರಸ್ತರಾದವರಿಗೆ ದಾನಿಗಳಿಂದ ಸಂಗ್ರಹಿಸಿದ ವಸ್ತುಗಳನ್ನು ತಲುಪಿಸುವ ವಾಹನಕ್ಕೆ ತೊಕ್ಕೊಟ್ಟು ಬಸ್ ನಿಲ್ದಾಣದಲ್ಲಿ ಚಾಲನೆ ನೀಡಿ ಮಾತನಾಡಿದರು. ಆರ್ಎನ್ ಕಲೆಕ್ಷನ್ಸ್ ರಹೀಂ ಮಾತನಾಡಿ, ಶಿರೂರು ಘಟನೆ ದುಃಖಕರ, ಪತ್ರಕರ್ತರು ವೃದ್ಧೆಯ ಅಂತಿಮ ಸಂಸ್ಕಾರದಲ್ಲಿ ತೊಡಗಿಸಿಕೊಂಡಿದ್ದು ಮಾನವೀಯ ಕಾರ್ಯ. ಜಾತಿ, ಪ್ರದೇಶ, ಭಾಷೆ ನೋಡದೆ ಕಷ್ಟದಲ್ಲಿರುವವರಿಗೆ ಸಹಕರಿಸುವುದು ದೇವರು ಮೆಚ್ಚುವಂತಹ ಕಾರ್ಯ ಎಂದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ ಇಂತಾಚೆ ಮಾತನಾಡಿ, ಅತಿವೃಷ್ಟಿಯಿಂದಾಗಿ ಇಪ್ಪತ್ತೈದಕ್ಕೂ ಹೆಚ್ಚು ಮನೆ ಮಂದಿ ಅನಾಥರಾಗಿರುವುದು ಖೇದಕರ. ಶಿರೂರು ದುರಂತದ ಸಂದರ್ಭ ಪತ್ರಕರ್ತರು ನಡೆಸಿದ ಮಾನವೀಯ ಕಾರ್ಯದಿಂದ ಇವರು ವರದಿಗೆ ಮಾತ್ರ ಸೀಮಿತವಲ್ಲ, ಸಾಮಾಜಿಕ ಚಟುವಟಿಕೆಗಳಿಗೂ ಪೂರಕವಾದವರು ಅನ್ನುವ ಅಭಿಪ್ರಾಯ ಮೂಡಿಸಿದೆ ಎಂದಿದ್ದಾರೆ. ಈ ಸಂದರ್ಭ ಕರಾವಳಿ ಎಂಟರ್ಪ್ರೈಸಸ್ನ ರಶೀದ್ ದೇರಳಕಟ್ಟೆ, ಯುಆರ್ ಫೌಂಡೇಶನ್ನ ಉಸ್ಮಾನ್ ಎಂಎಂ, ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ ಇಂತಾಜೆ, ಉಪಾಧ್ಯಕ್ಷರುಗಳಾದ ದಿನೇಶ್ ನಾಯ್ಕ್ ತೊಕ್ಕೊಟ್ಟು, ಆರಿಫ್ ಯುಆರ್, ಕೋಶಾಧಿಕಾರಿ ವಜ್ರ ಗುಜರನ್, ಜಿಲ್ಲಾ ಸಮಿತಿ ಸದಸ್ಯ ಮೋಹನ್ ಕುತ್ತಾರ್, ಪತ್ರಕರ್ತರ ಚಾರಣ ಬಳಗದ ಶಶಿ ಬೆಲ್ಲಯ್ಯಾರು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾದ ಶಿವಶಂಕರ್, ಆಸಿಫ್ ಬಬ್ಬುಕಟ್ಟೆ, ಅಶ್ವಿನ್ ಕುತ್ತಾರ್ ಉಪಸ್ಥಿತರಿದ್ದರು.